Instagram use ಮಾಡೋರಿಗೆ ಒಂದು ಇಂಪಾರ್ಟೆಂಟ್ update ಬಂದಿದೆ. ಇವಾಗ ನಿಮ್ಮ ಒಂದು account status ಏನಿದೆ ಕಂಪ್ಲೀಟ್ಲಿ ಚೇಂಜ್ ಆಗಿದೆ, ಆಯಿತಾ? ನೀವೇನಾದರೂ ಸ್ವಲ್ಪ ಯಾಮಾರ್ತು ಅಂತಂದರೆ, ಇದನ್ನು ನೀವು ಚೆಕ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನಿಮ್ಮ ಒಂದು instagram ಅಕೌಂಟು ಯಾವಾಗ ಬೇಕಾದರೂ ಕೂಡ ಡಿಲೀಟ್ ಆಗ್ಬೋದು. ಆ ಒಂದು ಕಾರಣಕ್ಕೆ ಯಾರೆಲ್ಲ instagram ಅಕೌಂಟ್ ಇಟ್ಕೊಂಡಿದ್ದೀರಾ ಅವರು ಈ ಒಂದು ವಿಡಿಯೋನ ಫುಲ್ಲು ನೋಡಿ. ನಿಮ್ಮ ಫ್ರೆಂಡ್ಸ್ಗಳು instagram ಯೂಸ್ ಮಾಡ್ತಾಯಿತ್ತು ಅಂತಾರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ಫುಲ್ ವಿಡಿಯೋ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಗೈಸ್ ಇವಾಗ ನಾನು ನನ್ನ ಒಂದು instagram ಅಕೌಂಟ್ನ ಓಪನ್ ಮಾಡ್ಕೊಂಡಿದ್ದೀನಿ. ನನ್ನ ಒಂದು instagram ಅಕೌಂಟಲ್ಲಿ ಒಂದು ಲಕ್ಷದ ಎಂಬತ್ತ್ಮೂರು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ. ಸೊ ನೀವು ಕೂಡ ಫಾಲೋ ಮಾಡ್ತೀನಿ ಅಂತಂದರೆ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ನನ್ನ instagram ಅಕೌಂಟ್ ಲಿಂಕ್ ಇದೆ, ಆಯಿತಾ? ಈ ಥರ ಎಲ್ರದ್ದು ಕೂಡ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ instagram ಲ್ಲಿ. ಈ ಒಂದು ಅಕೌಂಟ್ ಏನಿದೆ ಇದು ಯಾವುದೇ ಕಾರಣಕ್ಕೂ ಡಿಲೀಟ್ ಆಗಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ಇಲ್ಲಿ ನಾವೇನಾದರೂ ತಪ್ಪುಗಳನ್ನ ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ನಮ್ಮ ಒಂದು instagram ಅಕೌಂಟಲ್ಲಿ ಒಂದು ಲಕ್ಷ ಇದ್ರೂ ಅಷ್ಟೇ, ಒಂದು ಮಿಲಿಯನ್ ಇದ್ರೂ ಅಷ್ಟೇ, ಸೊ ಅಕೌಂಟ್ನ ಡಿಲೀಟ್ ಮಾಡ್ತಾರೆ. ಸೊ ಅದನ್ನು ಮಾಡೋದು ನಿಮಗೆ ಮುಂಚಿತವಾಗೇ ಗೊತ್ತಾಗುತ್ತೆ, ಆಯಿತಾ? ಸೊ ಅದೇನಾದ್ರು ಡಿಲೀಟ್ ಆಗುತ್ತಾ ಇಲ್ವಾ, ಏನಾದರೂ ಪ್ರಾಬ್ಲಮ್ ಇದೆಯಾ ನಮ್ಮ ಒಂದು ಅಕೌಂಟ್ ಇಲ್ವಾ ಅನ್ನೋದು ಮುಂಚಿತವಾಗಿ ನೀವು ಗೊತ್ತಾಗುತ್ತೆ. ಅದನ್ನು ನೀವು ಚೆಕ್ ಮಾಡ್ಬೋದು. ಸೊ ಫಸ್ಟು ಈಗ ನಾನು ನಿಮಗೆ ಆ ಒಂದು ಆಪ್ಷನ್ನ ನಾನು ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇವಾಗ update ಏನು ಬಂದಿದೆ ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ನಿಮ್ಮ instagram ಅಕೌಂಟ್ನ ಈ ಥರ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ ಮೇಲ್ಗಡೆ ತ್ರೀ ಡಾಟೆಡ್ ಲೈನ್ ಇದೆ ನೋಡಿ. ಸೊ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಸೆಟ್ಟಿಂಗ್ಸ್ ಆ್ಯಂಡ್ ಆ್ಯಕ್ಟಿವಿಟಿ ಅಂತ ಅಂದ್ಬಿಟ್ಟು ಲೋಡ್ ಆಗುತ್ತೆ, ಈ ಥರ ಬರುತ್ತೆ. ಇಲ್ಲಿ ನೀವು ಕೆಳಗಡೆಗೆ ಬರಬೇಕು, ಅರ್ಥ ಆಯ್ತಾ? ಸೊ ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಲಾಸ್ಟಲ್ಲಿ ಎಲ್ಪು ಮತ್ತು ಪ್ರೈವಸಿ ಸೆಂಟರ್ ಕೆಳಗಡೆ ಒಂದು account status ಅಂತ ಇದೆ. ಸೊ ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಸೊ ನಿಮ್ಮ ಒಂದು ಅಕೌಂಟು ಡೇಂಜರಲ್ಲಿದೆಯಾ, ಸೇಫ್ ಆಗಿದೆಯಾ ಏನು ಎಲ್ಲವೂ ಕೂಡ ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ನೋಡಿ, ಇಲ್ಲಿ ನಮಗೆ ಐದು ಆಪ್ಷನ್ಸ್ಗಳು ತೋರಿಸ್ತಾ ಇದೆ. ಒಂದು ರಿಮೂವ್ಡ್ ಕಂಟೆಂಟು, ಇನ್ನೊಂದು what cannot be recommended, ಇನ್ನೊಂದು ಕಂಟೆಂಟ್ ಲೋವರ್ಡ್ ಇನ್ ಫೀಡ್ ಅಂತ, ಇನ್ನೊಂದು ಮಾನಿಟೈಸೇಷನ್ನು, ಫೀಚರ್ಸ್ you can't use ಅನ್ನೋದು ಇನ್ನೊಂದು ಆಪ್ಷನ್ ತೋರಿಸ್ತಾ ಇದೆ. ಸೊ ಈ ಐದು ಆಪ್ಷನ್ಸ್ಗಳು ನಮಗೆ ತೋರಿಸ್ತಾ ಇದೆ. ಈ ಐದು ಆಪ್ಷನ್ಸಿಂದನೇ ನಮ್ಮ ಒಂದು ಅಕೌಂಟು ಡೇಂಜರಲ್ಲಿದೆಯಾ ಸೇಫಲ್ಲಿದೆಯಾ ಅಂತ ನಾವು ನೋಡ್ಕೋಬೋದು. ಸೊ ಡೇಂಜರಲ್ಲಿದೆ ಅಂತಂದರೆ ಈ ಐದು ಅಕೌಂಟ್, ಈ ಐದು ಆಪ್ಷನ್ಸ್ ಏನಿದೆ ಅದ್ರ ಪಕ್ಕ ರೆಡ್ ಕಲರಲ್ಲಿ ಇಂಟು ಮಾರ್ಕ್ ಇರ್ತಿತ್ತು, ಆಯಿತಾ? ಸೊ ಇಲ್ಲಿ ನಿಮಗೆ ಗ್ರೀನ್ ಕಲರಲ್ಲಿ ರೈಟ್ ಮಾರ್ಕ್ ಇದೆ ಅಂತಂದರೆ ಸೊ ಸೇಫ್ ಆಗಿದೆ ಅಂತ. ಸೊ ಇದು ಎಲ್ಲದಕ್ಕೂ ಕೂಡ ಗ್ರೀನಲ್ಲಿ ಇತ್ತು ಅಂತಂದರೆ ಫುಲ್ಲು ಸೇಫ್ ನೀವು, ಅರ್ಥ ಆಯ್ತಾ? ಯಾವುದಾದ್ರೂ ಒಂದಕ್ಕೆ ನೀವು ಇಂಟು ಮಾಡಿದ್ದೀರಾ ಅಂತಂದರೆ ಸೊ ಅಲ್ಲೇನೋ ಮಿಸ್ಟೇಕ್ಸ್ ಮಾಡಿದ್ದೀರಾ ಅಂತ. ಸೊ ಈ ಒಂದು account status ಏನಿದೆ ಇದನ್ನು ಇವಾಗ update ಮಾಡ್ಕೊಂಡಿದ್ದಾರೆ. ಮುಂಚೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ಇಲ್ಲಿ ತೋರಿಸಿರಲಿಲ್ಲ, ಇವಾಗ ಅದನ್ನು ಆ್ಯಡಪ್ ಮಾಡ್ಕೊಂಡಿದ್ದಾರೆ, ಆಯಿತಾ? ಕೆಲವು ರಿಪ್ಲೇಸ್ ಮಾಡ್ಕೊಂಡು ಇದು ಮಾಡಿದ್ದಾರೆ. ಸೊ ಈಗ ಏನೇನು ಆ್ಯಡ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ರಿಮೂವ್ಡ್ ಕಂಟೆಂಟು. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಸೊ ನೋಡಿ, instagram ಲ್ಲಿ ಅವ್ರದ್ದೇ ಆದಂಥ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಅವ್ರದ್ದು ರೂಲ್ಸ್ ಇರುತ್ತೆ, ಆಯಿತಾ? ಸೊ ಈ ಥರ ವೀಡಿಯೋಸ್ಗಳು ಹಾಕಬೇಕು, ಈ ಥರ ವೀಡಿಯೋಸ್ಗಳು ಹಾಕ್ಬಾರ್ದು ಅಂತ. ನೀವೇನಾದರೂ ಅದನ್ನು ಬ್ರೇಕ್ ಮಾಡಿತ್ತು ಅಂತಂದರೆ ಸೊ ನಿಮಗೆ ನಿಮ್ಮ ಒಂದು ವಿಡಿಯೋನ ಇವು ಆ ಒಂದು instagram ಅಕೌಂಟಿಂದ ರಿಮೂವ್ ಮಾಡಿ ನಿಮಗೆ ಇಲ್ಲಿ ಒಂದು ನೋಟಿಫಿಕೇಷನ್ ಕೊಡ್ತಾರೆ. ಸೊ ಆವಾಗ ನಿಮಗೆ ಇಲ್ಲಿ ಇಂಟು ಮಾರ್ಕ್ ಬರುತ್ತೆ, ಆಯಿತಾ. ಸದ್ಯಕ್ಕೆ ನಾನು ಆ ಥರದ್ದು ಯಾವುದೂ ಕಂಟೆಂಟ್ ಪೋಸ್ಟ್ ಮಾಡಿಲ್ಲ, ಅದಕ್ಕೋಸ್ಕರ ನನಗೆ ರಿಮೂವ್ಡ್ ಕಂಟೆಂಟಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ನೀವು ಇಲ್ಲಿ ಕ್ಲಿಕ್ನ ಮಾಡಿದಾಗ ಈ ಥರ ರೈಟ್ ಮಾರ್ಕ್ ಬಂದಿತ್ತು ಅಂತಂದರೆ ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ಸೊ ಸೇಫ್ ಆ್ಯಂಡ್ secure, ಆಯಿತಾ. ಸೊ ಇಲ್ಲಿ ನೀವು ನೋಡ್ಬೋದು, ಏನಾದರೂ ಈ ತಪ್ಪನ್ನ ನೀವು ಮಾಡ್ತು ಅಂತಂದರೆ ಸೊ ನಿಮ್ಮ ಒಂದು losing you access to your account right now ಅಂತ ಅಂತಂದರೆ ನಿಮ್ಮ ಒಂದು ಅಕೌಂಟು ನೀವು ಲಾಗಿನ್ ಮಾಡೋಕ್ಕಾಗದೆ ಆಗ್ಬೋದು, ಆಯಿತಾ. ಸೊ ಈ ಥರ ಒಂದು ಪ್ರಾಬ್ಲಮ್ಗಳಾಗುತ್ತೆ, ನಿಮ್ಮ ಒಂದು instagram ಅಕೌಂಟ್ನ ಡಿಲೀಟ್ ಮಾಡ್ಬೋದು, ಅರ್ಥ ಆಯ್ತಾ. ಅದನ್ನು ಅವರಲ್ಲಿ ಕೊಟ್ಟಿದ್ದಾರೆ, ನೀವೇನಾದರೂ ಈ ತಪ್ಪನ್ನ ಮಾಡಿತ್ತು ಅಂತಂದರೆ. ಈಗ ಬ್ಯಾಕಿಗೆ ಬರ್ತೀನಿ. Next what cannot be recommended ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಇದು ಕೂಡ ಸೊ ರೆಕಮೆಂಡೇಷನ್ಗೆ ಇದೆ, ಅವೈಲಬಲ್ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದೇನಪ್ಪ ಅಂತಂದರೆ ಸೊ ನೀವೇನಾದರೂ ಅವ್ರದ್ದು ಗೈಡ್ಲೈನ್ಸ್ ನೀವು ಫಾಲೋ ಮಾಡಿಲ್ಲ ಅಂತಂದರೆ ಸೊ ನಿಮ್ಮ ಒಂದು ಫೋಟೋಸ್ಗಳು, ವೀಡಿಯೋಸ್ಗಳನ್ನ, ರೀಲ್ಸ್ಗಳೇನಾಗ್ತೀರ ಅದನ್ನು ರೆಕಮೆಂಡ್ ಮಾಡೋಕ್ಕೋಗಲ್ಲ instagram ಅವರು, ನೀವು ಆ ತಪ್ಪನ್ನು ಮಾಡಿತ್ತು ಅಂತಂದರೆ. ಸೊ ಏನು ಯಾವ ಥರ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ such as explore, search, suggested users ಮತ್ತು ರೀಲ್ಸು, ಫೀಡ್ ಕ ರೆಕಮೆಂಡೇಷನು, ಅಂದರೆ ರೀಲ್ಸು ಮತ್ತು ಫೋಟೋಸ್ಗಳಿವೆಲ್ಲ ಹಾಕ್ತಿರಲ್ಲ, ಅದನ್ನೆಲ್ಲ ಸರ್ಚಲ್ಲಿ ರೆಕಮೆಂಡೇಷನಲ್ಲಿ ತೋರಿಸೋದಿಲ್ಲ, ಆಯಿತಾ. ನೀವೇನಾದರೂ ಇದನ್ನು ಬ್ರೇಕ್ ಮಾಡಿದ್ದೀರಾ ಅಂತಂದರೆ, ಅವ್ರದ್ದು ಗೈಡ್ಲೈನ್ಸ್ನ ನೀವು ಅವರು ಬ್ರೇಕ್ ಮಾಡಿದ್ದೀರಾ ಅಂತಂದರೆ ಸೊ ಅವಾಗ ನಿಮಗೆ ಈ ಥರ ಅದು ನಿಮಗೆ ಫೋಟೋಸ್ಗಳು, ವೀಡಿಯೋಸ್ಗಳು ಸರ್ಚ್ಗೆ ಹೋಗೋದಿಲ್ಲ, ಅದನ್ನು ಅವರಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಕೂಡ ನಾನೇನು ತಪ್ಪು ಮಾಡಿಲ್ಲ, ಅದಕ್ಕೋಸ್ಕರ ರೈಟ್ ಮಾರ್ಕ್ ಇದೆ. ಸೊ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಓಕೆ, ಸೊ ಇನ್ನು ನೆಕ್ಸ್ಟ್ ಮೂರನೇ option content lowered in feed ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಸೊ ನೀವು ಇಲ್ಲಿ ನೋಡ್ಬೋದು, ಇದು ಕೂಡ ನಾನೇನು ತಪ್ಪನ್ನು ಮಾಡಿಲ್ಲ. ಸೊ ಹಾಗಾಗಿ ಇದು ಕೂಡ ನನಗೆ ರೈಟ್ ಮಾರ್ಕ್ ಇದೆ. Your post are not lowered in feed ಅಂತ ಇದೆ. So your content has not been moved lower in in your followers feeds ಅಂತ ಕೊಟ್ಟಿದ್ದಾರೆ. ಸೊ ಇದು ಅಷ್ಟೇ, ಅವ್ರದ್ದು ಕಮ್ಯುನಿಟಿ ಗೈಡ್ಲೈನ್ಸು ಮತ್ತು ಅವ್ರದ್ದು ಏನು ಪ್ರೈವಸಿ ಪಾಲಿಸಿ ಇದೆ, ಅದನ್ನು ನೀವು ಜಸ್ಟ್ ಫಾಲೋ ಮಾಡಿಲ್ಲ ಅಂತಂದರೆ ಸೊ ನಿಮಗೆ ಆವಾಗ ಇದು ನಿಮ್ಮ ಒಂದು ಫೀಡಲ್ಲಿ ಏನು ಪೋಸ್ಟ್ಗಳು ಬರುತ್ತೆ, ಲೈಕ್ ಇವಾಗ ನೀವು ನೋಡ್ತಾ ಇರ್ತೀರ instagram ಹಿಂಗೆ ಸ್ವೈಪ್ ಮಾಡ್ತಿದ್ದಾಗ ಬರ್ತಾ ಇರುತ್ತಲ್ಲ ಫೀಡು, ಅದನ್ನು ಅವರು ಲೋಯರ್ ಮಾಡಿಬಿಡ್ತಾರೆ ಅಂತಂದರೆ ಅದನ್ನು ಹೋಗದೆ ಹೋದಂಗೆ ಮಾಡಿಬಿಡ್ತಾರೆ. ಸದ್ಯಕ್ಕೆ ನಾನೇನು ತಪ್ಪು ಮಾಡಿಲ್ವಲ್ಲ, ಅದಕ್ಕೋಸ್ಕರ ಇದು ರೈಟ್ ಮಾರ್ಕ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟು ಮಾನಿಟೈಸೇಷನ್ನು, ಇದರಲ್ಲಿ ನೀವು instagramಲ್ಲಿ ದುಡ್ಡು ಮಾಡೋದಕ್ಕೆ ಸೊ ಇದು ಕೆಲವೊಂದಷ್ಟು ಆಪ್ಷನ್ಸ್ಗಳಿದೆ, ಬ್ರ್ಯಾಂಡೆಡ್ ಕಂಟೆಂಟು ಮತ್ತು ಸಬ್ಸ್ಕ್ರಿಪ್ಷನ್ನು, ಗಿಫ್ಟ್ಸು. ಸೊ instagramಮಿಂದ ದುಡ್ಡನ್ನು ಮಾಡ್ಬೋದು, ಅದನ್ನು ಅವರಲ್ಲಿ ಕೊಟ್ಟಿದ್ದಾರೆ. ಸೊ ನಾನು ಯಾವುದೇ ಥರ ಇಲ್ಲಿ ಪಾಲಿಸಿ ವೈಲೇಷನ್ ಮಾಡಿಲ್ಲ. ಇಲ್ಲಿ ನೀವು ನೋಡ್ಬೋದು, partner mon monetisation, content monetisation, community guidelines ಯಾವುದು ಯಾವುದೇ ಥರ ವೈಲೇಷನ್ ಆಗಿಲ್ಲ. ಅದರಿಂದ ಮಾನಿಟೈಸೇಷನ್ ಆನ್ ಆಗಿದೆ ನನ್ನ ಒಂದು instagram ಅಕೌಂಟಲ್ಲಿ. ಓಕೆ, ಸೊ instagramಮಿಂದ ದುಡ್ಡು ಮಾಡೋದು ಹೇಗೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ instagramಲ್ಲಿ ಯಾವ ಥರ ದುಡ್ಡನ್ನು ಮಾಡ್ಬೋದು ಅಂತ. ಓಕೆ, ಸೊ ಇದು ನಾಲ್ಕನೇ ಆಪ್ಷನ್ನು. ನೆಕ್ಸ್ಟು ಫೀಚರ್ಸ್ಗೆ you cannot use, ನೀವು ಇದನ್ನೇನಾದರೂ ಬ್ರೇಕ್ ಮಾಡಿದ್ದೀರಾ ಅಂತಂದರೆ, ಎಕ್ಸಾಂಪಲ್ ಇದನ್ನು ಓಪನ್ ಮಾಡ್ಕೊಳ್ತೀನಿ, ಇದನ್ನು ಬ್ರೇಕ್ ಮಾಡಿದ್ದೀರಾ ಅಂತಂದರೆ ಕೆಲವೊಂದಷ್ಟು ಫೀಚರ್ಸ್ಗಳು ನಿಮಗೆ ಸಿಗೋದಿಲ್ಲ. ಎಕ್ಸಾಂಪಲ್ ಇವಾಗ ಕಮೆಂಟ್ ಮಾಡೋದಕ್ಕೆ ಆಪ್ಷನ್ ಸಿಗಲ್ಲ, ಫಾಲೋವಿಂಗ್ ಮಾಡೋದಕ್ಕೆ ಆಪ್ಷನ್ ಸಿಗಲ್ಲ, ನೆಕ್ಸ್ಟು ಲೈವ್ ಹೋಗೋದಕ್ಕೆ ಆಪ್ಷನ್ ಸಿಗಲ್ಲ, ಲೈಕ್ ಮಾಡೋದಕ್ಕೆ ಆಪ್ಷನ್ ಸಿಗಲ್ಲ. ಸೊ ನೀವೇನಾದರೂ ಅದನ್ನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಾದರೂ ಬ್ರೇಕ್ ಮಾಡಿದರೆ ಮಾತ್ರ ಈ ಥರ ಒಂದು ಪನಿಷ್ಮೆಂಟ್ ನಿಮಗಿರುತ್ತೆ. ಓಕೆ, ಸೊ ಅದಕ್ಕೆ ಇದನ್ನು ಕೂಡ ನಾನೇನು ಮಾಡಿಲ್ಲ, ಅದಕ್ಕೋಸ್ಕರ ರೈಟ್ ಮಾರ್ಕ್ ಇದೆ. ಒಟ್ಟಿನಲ್ಲಿ ನಿಮ್ಮ ಒಂದು Instagram ಅಕೌಂಟ್ ಓಪನ್ ಮಾಡ್ಕೊಂಡಾಗ ಈ ಥರ ಎಲ್ಲವೂ ಕೂಡ ರೈಟ್ ಮಾರ್ಕ್ ಇದೆ ಅಂತಂದರೆ safe and secure. In case ಯಾವುದಾದ್ರೂ ರಾಂಗ್ ಇದೆ ಅಂತಂದರೆ ಅದನ್ನು ನೀವು ಸರಿಪಡಿಸ್ಕೊಳ್ಳೋದು ಆದಷ್ಟು ಬೇಗ ಮಾಡ್ಕೊಳ್ಳಿ. ಸೊ ಯಾರಿಗಾದರೂ ರಾಂಗ್ ಇದೆ ಅಂತಂದರೆ ನನಗೆ Instagram ಟೆಕ್ಸ್ಟ್ ಮಾಡಿ, ಆದಷ್ಟು ನನಗೆ ಗೊತ್ತಿರೋದನ್ನು ನಾನು ನಿಮ್ಗೆ ಆದಷ್ಟು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. Okay, so thank you so much video ನೋಡಿದ್ದಕ್ಕೆ. ಇನ್ ಕೇಸ್ ನಾನು ಏನಾರು ರಿಪ್ಲೈ ಬಂದಿಲ್ಲ ಅಂತಂದರೆ ಬೇರೆ ಕ್ರಿಯೇಟರ್ಸ್ಗಳನ್ನು ಕೂಡ ನೀವು ಹೋಗಿ ಕೇಳ್ಬೋದು, ಅವರಿಂದ ರೆಸ್ಪಾನ್ಸ್ ಬಂತು ಅಂತಂದರೆ ಓಕೆ, ಒಳ್ಳೆಯದು. Okay, so thank you so much guys ಈ ಒಂದು ವಿಡಿಯೋ ನೋಡಿದ್ದಕ್ಕೆ. ಇಲ್ಲಿ ತನಕ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. Love you all.